Hampi ಇದು ವಿಶ್ವ ಪಾರಂಪರಿಕ ತಾಣ, ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಇಂತಹ ಒಂದು ತೀರ್ಥಸ್ನಾನ ಪಡ್ಕೊಳ್ಳುವಂತಹ ಜಾಗದಲ್ಲಿ ಪಾಪನ ಕಳ್ಕೊಳ್ಳೋಕೆ ಬರ್ತಾರೋ ಅಥವಾ ಇಲ್ಲಿಂದ ರೋಗ ರುಜಿನಗಳನ್ನ ತಗೊಂಡು ಮನೆಗೆ ಹೋಗ್ತಾರೋ ಅನ್ನೋ ರೀತಿಲಿದೆ ಇಲ್ಲಿನ ಒಂದು ನೀರಿನ ವ್ಯವಸ್ಥೆ. ಈಗ ನೀವು ನೋಡ್ತಾ ಇರ್ಬೋದು, ಆ ಒಂದು ಆಂಜನೇಯನ ಫೋಟೋ ಕೂಡ ಅಲ್ಲೇ ತಂದೆಸ್ತಿದ್ದಾರೆ. ವಿರೂಪಾಕ್ಷ ದೇವಸ್ಥಾನ ಪಕ್ಕದಲ್ಲಿಯೇ ಅವಶೇಷಗಳು ನಮಗೆ ಕಂಡು ಬರ್ತಾನೇ ಇದೆ. ಆ ಅವಶೇಷಗಳ ಪಕ್ಕದಲ್ಲಿಯೇ ನಿಂತು ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಇಲ್ಲಿ ಅಕ್ಕಪಕ್ಕದ ಜನರೂ ಕೂಡ ಕೇಳ್ತಾ ಇಲ್ಲ, ಅಥವಾ ಇಲ್ಲಿ ಯಾವ ಒಬ್ಬ ಸಿಬ್ಬಂದಿನೂ ಕೂಡ ಇಲ್ಲ. ಇದನ್ನು ಮಾಡಬೇಡಿ, ತಪ್ಪು ಅಂತನೂ ಹೇಳೋರಿಲ್ಲ. ಇಲ್ಲೊಂದು ನಂದಿಯ ವಿಗ್ರಹ ಇದೆ. ಈ ನಂದಿಯ ವಿಗ್ರಹ ಎಲ್ಲಿದೆ ಅಂದರೆ ಒಂದು ನದಿ ತೀರದಲ್ಲಿರುವ ಒಂದು ಮಂಟಪದಲ್ಲಿದೆ. ಈ ಮಂಟಪ ಹೇಗಿದೆ ಅಂತ ಅಂದರೆ, ಸ್ನಾನ ಮುಗಿಸ್ಕೊಂಡು ಬಂದವ್ರಿಗೆ ಸರಿಯಾಗಿ ಅಲ್ಲಿ ಬಟ್ಟೆ ಬದಲಾಯಿಸೋಕ್ಕೆ ಸ್ಥಳಗಳಿಲ್ಲದೆ ಯಾವ ರೀತಿ ಸೀರೆಗಳನ್ನ ತಂದು ಅಲ್ಲಿ ಕಂಬಗಳಿಗೆ ಕಟ್ಕೊಂಡು ತಮ್ಮ ಮಾನ ರಕ್ಷಣೆಯನ್ನು ಕಾಪಾಡ್ಕೋತಾ ಇದ್ದಾರೆ. ಹಂಪಿಯಲ್ಲಿರುವ ಸ್ಮಾರಕಗಳು, ಅವಶೇಷಗಳನ್ನ ರಕ್ಷಣೆ ಮಾಡಬೇಕಾಗಿರೋದು ಇಲ್ಲಿನ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು. ಇವರುಗಳೇ ಹೀಗೆ ಕಣ್ಮುಚ್ಕೊಂಡು ಕುಳಿತುಕೊಂಡ್ರೆ ಇಲ್ಲಿ ಬರುವಂಥ ಭಕ್ತರಾಗಿರಲಿ, ಪ್ರವಾಸಿಗರಾಗಿರಲಿ ಯಾವ ರೀತಿ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋತಾರೆ?